ನೈಸರ್ಗಿಕ ಸಂಪನ್ಮೂಲಗಳ ನಿರ್ವಹಣೆಯು ನಮ್ಮ ದಿನನಿತ್ಯದ ಅವಿಭಾಜ್ಯ ಭಾಗವಾಗಿದೆ. ನೈಸರ್ಗಿಕ ಸಂಪನ್ಮೂಲಗಳು ಎಂದರೆ ಪ್ರಕೃತಿಯಿಂದ ಸಿಗುವ, ಮಾನವನು ಉಪಯೋಗಿಸಬಹುದಾದ ಮೂಲಭೂತ ವಸ್ತುಗಳು. ನಮ್ಮ ಸ್ಮಾರ್ಟ್‌ಫೋನ್, ಆಹಾರ ಮತ್ತು ಉಸಿರಾಡುವ ಗಾಳಿ ಇವುಗಳು ಸಂಪನ್ಮೂಲಗಳ ಮೇಲೆ ಅವಲಂಬಿತವಾಗಿದೆ. ಆದರೆ ಮಾನವ ಚಟುವಟಿಕೆಗಳು ಸಂಪನ್ಮೂಲಗಳನ್ನು ಮತ್ತೆ ಸೃಷ್ಟಿಸುವ ಬದಲು ಅವುಗಳನ್ನು ನಾಶ ಮಾಡುತ್ತವೆ. ಸರಿಯಾದ ನಿರ್ವಹಣೆ ಎಂದರೆ ಪರಿಸರದೊಂದಿಗೆ ಮಾನವನ ಅಗತ್ಯಗಳನ್ನು ಸಮತೋಲನಗೊಳಿಸುವುದು. ಕಾಡುಗಳು ಗಾಳಿ ಮತ್ತು ನೀರಿನ ಖನಿಜಗಳನ್ನು ಶುದ್ಧೀಕರಿಸುತ್ತವೆ ಮತ್ತು ಶುದ್ಧ ನೀರು ಜೀವ ಉಳಿಸಲು ಅಗತ್ಯವಾಗಿದೆ. ಆದರೆ ಸರಿಯಾಗಿ ನಿರ್ವಹಿಸದಿದ್ದರೆ ಪ್ರಕೃತಿಯ ವ್ಯವಸ್ಥೆಗಳನ್ನು ಹಾನಿ ಮಾಡಿ ಜೀವವೈವಿಧ್ಯತೆ ಮತ್ತು ಮಾನವನ ಉಳಿವಿಗೆ ಅಪಾಯವನ್ನು ಉಂಟುಮಾಡುತ್ತದೆ. ಪರಿಸರವನ್ನು ರಕ್ಷಿಸಲು ಮೂರು ಆರ್ಗಳನ್ನು ಅನುಸರಿಸಬೇಕು. ಮಿತಬಳಕೆ, ಮರುಬಳಕೆ, ಮರುಚಕ್ರೀಕರಣ. ಮರಗಳನ್ನು ನೆಡುವುದರಿಂದ ಪರಿಸರವನ್ನು ರಕ್ಷಿಸಲು ಸಹಾಯಕವಾಗಿದೆ. ನವೀಕರಿಸಬಹುದಾದ ಶಕ್ತಿಯು ಪಳೆಯುಳಿಕೆ ಇಂಧನದ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ ಮತ್ತು ನೀರಿನ ಸಂರಕ್ಷಣೆ ಮಾಡುವುದರಿಂದ ನೀರಿನ ಕೊರತೆಯನ್ನು ತಡೆಯಲು ನೆರವಾಗುತ್ತದೆ. ಪ್ರತಿಯೊಬ್ಬರ ವೈಯಕ್ತಿಕ ಪ್ರಯತ್ನವು ಉತ್ತಮ ಕೊಡುಗೆ ನೀಡುತ್ತದೆ. ನೀವು ಸಂಪನ್ಮೂಲಗಳನ್ನು ಹೇಗೆ ಸಂರಕ್ಷಿಸುತ್ತೀರಿ ಎಂಬುದರ ಮೇಲೆ ಭೂಮಿಯ ಉಳಿವು ಅವಲಂಬಿತವಾಗಿದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.